5 ದಿವಸ ಅಂತ ಹೇಳಿದ್ದೀವಿ ಕೋರ್ಸ್ನ. ಸರ್ 5 ದಿವಸ ಅಂತ ಹೇಳಿದ್ದಾರೆ. 5 ದಿವಸದಲ್ಲೇ ಮುಗಿದ್ರೆ ಒಳ್ಳೆಯದು. ತುಂಬ ಸ್ಟ್ರೆಚ್ ಆಗುತ್ತೆ ಅನ್ಕೋತೀನಿ ನನಗೆ ತಿಳಿದ ಮಟ್ಟಿಗೆ. ಯಾಕಂದ್ರೆ ಪ್ರಾಕ್ಟಿಕಲಿ ಕವರ್ ಮಾಡಬೇಕಂದ್ರೆ ಟೈಮ್ ಬೇಕೇ ಆಗುತ್ತೆ. ಸೊ ನೋಡ್ಕೊಂಡ್ರಿ, ನಾನಂತೂ ಬುಕ್ ರೆಡಿ ಇಟ್ಕೊಂಡು ಕಾಯ್ತಾ ಇದ್ದೀನಿ. ಓಕೆನಾ? ಸೊ ನಿಮ್ಮ ಹತ್ರ ಯಾರ್ಯಾರ ಹತ್ರ ಇದೆ ಜೊತೆಗೆ ಇಟ್ಕೊಂಡಿರಿ. ಇನ್ನೊಂದಷ್ಟು ಜನಕ್ಕೆ ರಿಕ್ವೆಸ್ಟ್ ಕೊಡ್ತಾ ಇದ್ದೀನಿ, ಪ್ಯಾನಲಿಸ್ಟ್ ರಿಕ್ವೆಸ್ಟು ತಗೊಳ್ಳಿ. ಸ್ಟಾರ್ಟ್ ಮಾಡೋಣ, ಒಂದು 5 ನಿಮಿಷ ಸರ್ ಜಾಯಿನ್ ಆಗೋಕ್ಕೆ ಕಾಯ್ತಾ ಇದ್ದೀವಿ. ಇಲ್ಲಿ ಸ್ಟಾರ್ಟ್. ಸೊ ಈ ವರ್ಷದ 2026 ಹೊಸ ಕೋರ್ಸು, ಫಸ್ಟ್ ಕೋರ್ಸು ಈ ವರ್ಷದ್ದು ಕಲರ್ ಥೆರಪಿ. ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಸೆಕೆಂಡ್ ಬುಕ್ಕು ಕೂಡ ಖರೀದಿ ಮಾಡಿದ್ದಾರೆ ಎಲ್ಲರೂ. ಸೊ ಬುಕ್ ತಗೊಂಡು ಎಲ್ಲರಿಗೂ ಕೋರ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಈ ಸತಿ. ಸೊ ಡಿಫ್ರೆನ್ಸ್ ಏನಂದರೆ ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ ನಿಮಗೆ. ಕಲರ್ ಅಲ್ಲೇ ಅಪ್ಲೈ ಮಾಡೋದು ಪ್ಲಸ್ ಅದರದ್ದು ಥೆರಟಿಕಲ್ ಪಾರ್ಟು, ಅದ್ರ ಜೊತೆಗೆ ಪ್ರೋಟೋಕಾಲ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಸೊ ಪ್ರತಿ ಸಾರಿ ನಿಮಗೆ ಜಸ್ಟ್ ಕಲರ್ ಹಾಕಿ ಇದು 5 ಎಲಿಮೆಂಟ್ಸ್ ಮೇಲೆ ಹೇಳ್ತಾ ಇದ್ವಿ ಆಯುರ್ವೇದಿಕ್ ಅಕ್ಯುಪ್ರೆಷರ್. ಈ ಸತಿ ಅದು ಇರುತ್ತೆ, ಅದ್ರ ಜೊತೆಗೆ ಪ್ರಾಕ್ಟಿಕಲಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ಖುದ್ದು ಗುರುಗಳೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಯಾರ್ಯಾರು ಕೋರ್ಸ್ ತಗೊಂಡಿದ್ದೀರಾ ಅವ್ರಿಗೆಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಮತ್ತು ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ತುಂಬ ಒಳ್ಳೆ ಕೋರ್ಸ್ ತಗೊಂಡಿದ್ದೀರಾ ಈ ಸತಿ ನೀವು. ಹಿಂದಿನ ಕೋರ್ಸ್ಗಳೆಲ್ಲ ಹೇಗಿತ್ತೋ ಅದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಓಕೆನಾ? ಸರ್ ಜಾಯಿನ್ ಆಗಿದ್ದಾರೆ. Let's welcome to the new course in the new year. Sir, welcome sir.
ಸೊ ಕಲರ್ ಥೆರಪಿ ಎಷ್ಟೇ ಸರ್ತಿ ಕೇಳಿದ್ರು, ಎಷ್ಟೇ ಸರ್ತಿ ಅಟೆಂಡ್ ಮಾಡಿದ್ರು, ಅದು ಮಾಡಿದ್ರು ಎಲ್ಲ ಹೊಸ್ತನನೇ ಇರುತ್ತೆ ಅದರಲ್ಲಿ. ಸೊ ಅದನ್ನು ನಾನು ಹೇಳೋದಕ್ಕಿಂತ ಸರ್ ಹೇಳಿದ್ರೇ ಚೆನ್ನಾಗಿರುತ್ತೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ. ಪ್ಯಾನಲಿಸ್ಟ್ ಮಾಡಿ, so that let's have discussion.
Yes sir.
So ಈ 5 ಡೇಸ್ ಕ್ಲಾಸ್ ಏನಿರುತ್ತೆ, completely you can have interaction. So ನಿಮ್ಗೆ ಏನಾದ್ರು ಡೌಟ್ಸ್ ಇರುತ್ತೆ ಪ್ರಾಕ್ಟಿಕಲಿ ಮಾಡಬೇಕಾದ್ರೆ, ಸೊ ಯಾವ ಕಲರ್ ಏನು ವರ್ಕ್ ಆಗುತ್ತೆ, ಕಲರ್ ಕಾಂಬಿನೇಷನ್ ಮಾಡೋದು ಹೇಗೆ, ಓಕೆ, ಒಂದು ಪ್ರೋಟೋಕಾಲ್ ಯೂಸ್ ಮಾಡ್ಬೇಕಾದ್ರೆ ಇನ್ನೊಂದು ಪ್ರೋಟೋಕಾಲ್ ಯೂಸ್ ಮಾಡ್ಬೋದಾ, ಸುಮಾರು ಕ್ವಶನ್ಸ್ ಇರುತ್ತೆ ನಿಮ್ಮ ಹತ್ರ. ಓಕೆ, ಅಂದ್ರೆ ಎಷ್ಟು ಗಂಟೆ ಹಾಕೋಬೇಕು, ಫ್ರೀಕ್ವೆನ್ಸಿ ಆಫ್ ಅಪ್ಲಿಕೇಶನ್ ಹೇಗೆ ರೆಡ್ಯೂಸ್ ಮಾಡಬೇಕು, ಸೊ ಅದೆಲ್ಲ ಡೌಟ್ಸನ್ನು ಈ ಕ್ಲಾಸಲ್ಲಿ ಕೇಳ್ಬೋದು. ಸೊ ತುಂಬ ಜನ ಹೊಸಬರು ಇದ್ದೀರಾ, ಅವರೆಲ್ರಿಗೂ ನಾನು ಈ ಕಲರ್ ಥೆರಪಿಗೆ welcome ಮಾಡ್ತೇನೆ. ಸೊ ತಮ್ಮೆಲ್ರಿಗೂ ಈ ಕಲರ್ ಥೆರಪಿ ವರ್ಕ್ಶಾಪ್ಗೆ ತುಂಬ ಹೃದಯದ ಸ್ವಾಗತ. ತುಂಬ ಏಜ್ಡ್ ಪೀಪಲ್ ಇದ್ದೀರಾ, ಯಂಗ್ಸ್ಟರ್ಸ್ ಇದ್ದೀರಾ, ಸೊ ಎಲ್ರಿಗೂ ಒಂದು ಫ್ಲೋ ಅಲ್ಲಿ ಅರ್ಥ ಆಗೋ ಥರ ಇದನ್ನ ತಗೊಂಡೋಗೋಣ. ಸೊ ಮೊದಲನೇದಾಗಿ ಇವತ್ತು ನಾವು ಇಂಟ್ರೊಡಕ್ಷನ್ ಕ್ಲಾಸಲ್ಲಿ we will cover ಇದು ಹೇಗೆ ವರ್ಕ್ ಆಗುತ್ತೆ, ನಾವು ಹೇಗೆ ಮಾಡ್ಬೋದು, ಏನು ಪ್ರಿಕಾಷನ್ಸ್ ತಗೋಬೇಕು ಅದರೆಲ್ಲ ಅದು. ಎಸ್ ಮಲಿಂಗ್ರ, ಯೂಟ್ಯೂಬ್ ಫೇಸ್ಬುಕ್ ಲೈವ್ ಹೋಗಿದೆನಾ ಮಲಿಂಗ್ರೇ?
ಸರ್?
ಯೂಟ್ಯೂಬ್ ಫೇಸ್ಬುಕ್ ಲೈವ್ ಹೋಗಿದೆನಾ?
ಹೋಗಿದೆ ಸರ್, ಹೋಗಿದೆ.
So that's fine. So ಇವತ್ತು ಲೈವ್ ಇರುತ್ತೆ. ಇನ್ನು ಯಾರೆಲ್ಲ ಗ್ರೂಪಿಗೆ ಆಡ್ ಆಗಿಲ್ಲ, ವಾಟ್ಸಪ್ ಗ್ರೂಪಿಗೆ ಇಲ್ಲ ಟೆಲಿಗ್ರಾಮ್ ಗ್ರೂಪಿಗೆ, ನಾಳೆ ಸಂಜೆ ಒಳಗಡೆ ನಿಮಗೆ ಪೇಡ್ ಗ್ರೂಪಿಗೆ ಆ್ಯಡ್ ಮಾಡ್ತೀವಿ. ಇವತ್ತು ಜನರಲ್ ಕ್ಲಾಸ್ ಇರುತ್ತೆ, ಎಲ್ಲರೂ ಇಂಟ್ರೊಡಕ್ಷನ್ ಕೊಡ್ತೀವಿ, ಇದನ್ನ ಕೇಳಿಸ್ಕೊಳ್ಳಿ. ಸೊ that ನಿಮ್ಗೊಂದು ಅವೇರ್ನೆಸ್ ಬರುತ್ತೆ, ಇದನ್ನ ಹೇಗ್ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ಅವಾಯ್ಡ್ ಮಾಡಬೇಕು ಅದೆಲ್ಲ. ಸೊ ಕಲರ್ಸ್ ಅಂದ ತಕ್ಷಣನೇ ನಮಗೆ ನೆನಪಾಗೋದೇನಂದ್ರೆ ಹೋಳಿ ಹಬ್ಬ, ನಮ್ಮ ಬಟ್ಟೆಗಳು ಅಲ್ವಾ, ನಮ್ಮ ಸುತ್ತಮುತ್ತ ನಾವು ಯೂಸ್ ಮಾಡ್ತಕ್ಕಂಥ ಕೆಲವು ಬಣ್ಣಗಳು, ಕುಂಕುಮ, ಅರಿಶಿನ, ಭಂಡಾರ, ಕೆಲವೊಂದು ಬಟ್ಟೆಗಳು, ಇವೆಲ್ಲದನ್ನ ನಾವು ಪ್ರತಿನಿತ್ಯ ಜೀವನದಲ್ಲಿ ಬಳಸ್ತಾ ಇರ್ತೀವಿ. ಎಲ್ರಿಗೂ ಒಂದು ಡೌಟ್ ಇನಿಷಿಯಲ್ ಆಗಿ ನಮ್ಮನ್ನ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದಾಗೆ, ಕಲರ್ಸ್ ಅಂದ್ರೆ ಏನು, ಯಾಕೆ ಬೇಕು, ಇದರಿಂದ ವಾಸಿ ಆಗುತ್ತಾ, ಇದರಲ್ಲಿ ಏನಾದ್ರೂ ಮರ್ಮ ಇದೆನಾ, ಓಕೆ, ಇದರಲ್ಲಿ ಏನಾದ್ರು ಮೋಸ ಇದೆನಾ, ಸರ್ವೇ ಸಾಮಾನ್ಯವಾದ ಕ್ವಶನ್ಸ್ ಬರುತ್ತೆ ನಮ್ಮ ತಲೆಗೆ. ಅಫ್ಕೋರ್ಸ್ ಈ ಪ್ರೊಫೆಷನ್ಗೆ ಬರೋದಕ್ಕಿಂತ ಮುಂಚೆ ತಾವೇ ಇಂಜಿನಿಯರ್. ಸೊ ನಾವು BE M.Tech PhD in computer science ಮಾಡಿರೋದು.
ಸೊ ನಾವು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ ಅಂದ್ರೆ it's completely scientific basis ಇರೋದ್ರಿಂದ ನಾವು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಕಲ್ತು ಪ್ರಾಕ್ಟೀಸ್ ಮಾಡಿ ರಿಸರ್ಚ್ ಮಾಡಿ ಅಪ್ಗ್ರೇಡ್ ಮಾಡಿ ನಿಮಗೆ ತಗೊಂಬಂದಿದ್ದೀವಿ. So it's a purely works on vibrations. ಯಾವ್ದ್ರ ಮೇಲೆ ವರ್ಕ್ ಆಗುತ್ತೆ ಅಂದ್ರೆ ವೈಬ್ರೇಷನ್. ಒಂದು ಸೆಕೆಂಡಿಗೆ ಎಷ್ಟು ಸರಿ ಆಸಿಲೇಷನ್ ಆಗುತ್ತೆ ಅದು ವೈಬ್ರೇಷನ್. ನೀವು.